Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಟ್ರ್ಯಾಕ್ಟರ್ಗಳು ಮತ್ತು ಬಂಡಿಗಳ ಸಮೇತ ಸಾವಿರಾರು ಸಂಖ್ಯೆಯ ಕಾರ್ಯಕರ್ತರ ಜೊತೆ ಈ ಒಂದು ಬಂಡಿದಾರಿಗೆ ಹಾಕಿರುವಂತಹ ಅಡ್ಡವಾಕಿರುವಂತಹ ಕಲ್ಲುಗಳನ್ನು ತೆರವುಗೊಳಿಸುವ ಹೋರಾಟವನ್ನು ಕೈಗೆತ್ತಿದ್ದೇವೆ. ಆಗ ಆಗುವ ಕಾನೂನುಗಳ ಅವ್ಯವಸ್ಥೆ ಮತ್ತು ಹದಗೆಡುವುದಕ್ಕೆ ಸಂಬಂಧಪಟ್ಟ ಕಂದಾಯ ಅಧಿಕಾರಿಗಳಿಗೆ ನೇರ ಕಾರಣ ಆಗಿದೆ ಎಚ್ಚರಿಕೆಯನ್ನು ನೀಡ್ತಾರೆ ಅಂತೇಳಿ ಕೇಳ್ಕೊತಾ ಇದ್ದೀವಿ ನಾವು. ಸಂಬಂಧಪಟ್ಟ ಇಲ್ಲಿನ ಸ್ಥಳೀಯ ಶಾಸಕರಿಗೂ ಕೊಟ್ಟಿದ್ದೀವಿ, ಆ ದಂಡಾಧಿಕಾರಿಗೂ ಕೊಟ್ಟಿದ್ದೀವಿ ಅಂತೇಳಿ ಕೇಳ್ಕೊತಾ ಇದ್ದೀವಿ ನಾವು. ಸಂಬಂಧಪಟ್ಟ ಇಲ್ಲಿನ ಸ್ಥಳೀಯ ಶಾಸಕರಿಗೂ ಕೊಟ್ಟಿದ್ದೀವಿ, ಆ ದಂಡಾಧಿಕಾರಿಗೂ ಕೊಟ್ಟಿದ್ದೀವಿ. ಚುನಾವಣೆ ಬಹಿಷ್ಕಾರ ಮಾಡ್ತೀವಿ ಅಂತೇಳಿ ನಾವು ಹೋರಾಟ ಮಾಡಿದಾಗೆಲ್ಲ ಬರ್ತಾರೆ, ನಿಮ್ಗೆ ಏನನ್ನ ಒಂದು ಪರಿಹಾರ ಕೊಡ್ತೀವಿ ಅಂತೇಳಿ ಒಂದು ವರ್ಷದಿಂದ ತಾಳ್ಮೆಯನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ. ಕೆಜಿಎಫ್ ತಾಲೂಕು ಕ್ಯಾಸಂಬಳ್ಳಿ ಹೋಬಳಿ ಸರೋವರಡ್ಡಹಳ್ಳಿ ಬೂಡದಮಿಟ್ಟಿಯ ಕಂದಾಯ ವೃತ್ತದ ಸರ್ವೆ ನಂಬರ್ 46ರಲ್ಲಿ ಸುಮಾರು 100 ವರ್ಷಗಳಿಂದ ಆ ಒಂದು ರಸ್ತೆಗೆ ಇತಿಹಾಸ ಇದೆ. ನೂರಾರು ವರ್ಷಗಳಿಂದ ಆ ಸುತ್ತಮುತ್ತಲ ರೈತರಿಗೆ ಸರ್ವೆ ನಂಬರ್ 46ರಲ್ಲಿ ಓಡಾಡಲು ಅನುಕೂಲ ಮಾಡಿಕೊಡ್ತಕ್ಕಂತಹ ಈ ರಸ್ತೆಯನ್ನು ಬೆಂಗಳೂರು ಮೂಲದ ಮಂಜುಳಂಬ ಎಂಬುವರು 2014ರಲ್ಲಿ ಭೂಮಿಯನ್ನು ಖರೀದಿ ಮಾಡಿದ ನಂತರ ಆ ರಸ್ತೆಯನ್ನು 2016 ಸಂಪೂರ್ಣವಾಗಿ ಆ ರೈತರಿಗೆ ಅನಾನುಕೂಲ ಮಾಡಲೇಬೇಕು, ಆ ರೈತರ ಜಮೀನನ್ನು ಕಡಿಮೆ ಬೆಲೆಗೆ ನಾವು ಹುನ್ನಾರ ಮಾಡಿ ಪಡೀಲೇಬೇಕು ಎಂಬ ಹಠದಿಂದ ಆ ರಸ್ತೆಯನ್ನು ಮುಚ್ಚಿದರೆ, ಕೇಳಿದರೆ ನ್ಯಾಯಾಲಯದಲ್ಲಿ ಕೇಸಿದೆ, ನ್ಯಾಯಾಲಯದಲ್ಲಿ ಕೇಸಿದೆ. ಆದರೆ ನ್ಯಾಯಾಲಯದಲ್ಲಿ ಕೇಸ್ ಏನಿದೆ ಅಂದರೆ ಆ ಕಾಂಪೌಂಡ್ಗೆ, ಜಮೀನು ಕಾಂಪೌಂಡಿಗೆ ಅಡ್ಡಪಡಿಸ್ತಾ ಇದ್ದಾರೆ. ನಾವು ಅದಕ್ಕೋಸ್ಕರ ಕಾಂಪೌಂಡ್ ಹಾಕ್ಕೊಂಡಿದ್ದಾರೆ, ಕಳ್ಳತನಗಳಾಗ್ತದೆ. ಅವ್ರ ಜಮೀನಲ್ಲಿ ಕಳ್ಳತನ ಆದರೆ ಅವ್ರು CC camera ಹಾಕ್ಕೊಳ್ಳಿ, ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ಅವ್ರು ದೂರು ಕೊಡಲಿ, ನಾವು ಬೇಡ ಅಂತಿಲ್ಲ. ಈ 2016ರಿಂದ ಆ ಸುತ್ತ ಆ ಒಂದು ರಸ್ತೆಯಲ್ಲಿ ಹಾದು ಹೋಗುವ ರೈತರ ಸುಮಾರು ಟೊಮೊಟೊ ಇರ್ಬೋದು, ಕ್ಯಾಪ್ಸಿಕಮ್ ಇರ್ಬೋದು, ಮಾವು ಇರ್ಬೋದು, ತೆಂಗು ಮತ್ತು ಹೈನು ಹಸುಗಳನ್ನು ಸಹ ಈಚೆಗೆ ತರಲಾರದ ಪರಿಸ್ಥಿತಿಯಲ್ಲಿ ಸುಮಾರು ನನ್ನ ಪ್ರಕಾರ ಒಂದು 10 ಕೋಟಿ ರೂಪಾಯಿ ನಷ್ಟವನ್ನು ಈ ಒಂದು ಮಂಜುಳಂಬ ಎಂಬವರು ನಷ್ಟ ಮಾಡಿದ್ದಾರೆ. ಈ ಒಂದು ಬಂಡಿ ರಸ್ತೆ ದಾರಿಯನ್ನು ಕಾನೂನಾತ್ಮಕವಾಗಿ ತೆರವುಗೊಳಿಸಬೇಕಂತೇಳಿ ಸುಮಾರು ಒಂದು ವರ್ಷಗಳಿಂದ ಸಂಬಂಧಪಟ್ಟ ತಾಲೂಕು ಆಡಳಿತವನ್ನು ನಾವು ಮನವಿ ಮಾಡ್ತಾ ಇದ್ದೀವಿ. ಆ ಮನವಿಯನ್ನು ಕಾಲ್ಕಸದಂತೆ ಕಾಣ್ತಾ ಇದ್ದಾರೆ ಹೊರತು ಈ ಒಂದು ರಸ್ತೆಯ ಒಂದು ಒತ್ತುವರಿ ತೆರವುಗೊಳಿಸಲು ಯಾವುದೇ ಒಂದು ಗಂಭೀರವಾದ ಸಮಸ್ಯೆ, ಗಂಭೀರವಾಗಿ ಸಮಸ್ಯೆಯನ್ನು ಪರಿಗಣಿಸಿ ಸಮಸ್ಯೆಯನ್ನು ಶಾಶ್ವತ ಪರಿಹಾರ ಕಲ್ಪಿಸಲ್ಲ. ಇವತ್ತು ದಿನಾಂಕ 2/7/2024ರಂದು ಸರೋರೆಡ್ಡಹಳ್ಳಿಯ ಅದೇ ಸರ್ವೆ ನಂಬರ್ ಬಳಿ ನಾವು ಹೋರಾಟ ಮಾಡಿದಾಗ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಈ ರಸ್ತೆಗೆ ಸಂಬಂಧಪಟ್ಟಂತೆ ನಾವು AC, DC ಮತ್ತು ನ್ಯಾಯಾಲಯದ ಮೊರೆ ಹೋಗಿ ನಿಮಗೆ ನ್ಯಾಯ ಒದಗಿಸಿಕೊಡ್ತೇವೆ. ಅದರ ಜೊತೆಗೆ ಈ ರಸ್ತೆ ಬಗ್ಗೆ ಸುತ್ತಮುತ್ತಲ 10 ಹಳ್ಳಿಯ ರೈತರಿಂದ ಅಭಿಪ್ರಾಯವನ್ನು ಪಡೆದು ನಿಮಗೆ ಅನುಕೂಲ ಮಾಡಿಕೊಂತ ನಮಗೆ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆಯನ್ನು ನಾವು ನಂಬಿದ್ದೀವಿ. ಆ ಭರವಸೆಯನ್ನು ಈಡೇರದೇ ಇದ್ದರೆ ದಿನಾಂಕ 15/7/2024ರ ಸೋಮವಾರ ಬೆಳಗ್ಗೆ 10 ಗಂಟೆಯಿಂದ ಬೇತಮಂಗಲ ನಗರದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯಿಂದ ಈ ಒಂದು ಸರ್ವರೆಡ್ಡಿ ಸರ್ವೆ ನಂಬರ್ 46ರವರೆಗೆ ಟ್ರ್ಯಾಕ್ಟರ್ಗಳು, ಜಾನುವಾರುಗಳು ಮತ್ತು ನೂರಾರು ಅಲ್ಲ ಸಾವಿರಾರು ಜನ ನೊಂದ ರೈತರಿಂದ ಹೋರಾಟವನ್ನು ಹಮ್ಮಿಕೊಳ್ಳುವ ಜೊತೆಗೆ ಆ ಕಾಂಪೌಂಡಿಗೆ 9 ಅಡಿ ಬಂಡಿದಾರಿಗೆ ಒಂದು ಅಡ್ಡಲಾಗಿ ನಿರ್ಮಿಸಿರುವ ಕಲ್ಲು ಕೂಚಗಳನ್ನು ಕೀಳುವ ಮುಖಾಂತರ ರೈತರ ಹೋರಾಟದ ಎರಡನೇ ಮುಖವನ್ನು ಸಂಬಂಧಪಟ್ಟ ತಾಲೂಕಾಡಳಿತಕ್ಕೆ ತೋರಿಸಬೇಕಾಗಿದೆ ಅಂತೇಳಿ ಎಚ್ಚರಿಕೆಯ ಜೊತೆಗೆ ಮನವಿಯನ್ನು ಮಾಡ್ತಾರೆ ಅಂತೇಳಿ ಕೇಳ್ಕೊತಾ ಇದ್ದೀವಿ. ನಾನು ಸಂಬಂಧಪಟ್ಟ ಇಲ್ಲಿನ ಸ್ಥಳೀಯ ಶಾಸಕರಿಗೂ ಕೊಟ್ಟಿದ್ದೀವಿ, ಆ ದಂಡಾಧಿಕಾರಿಗೂ ಕೊಟ್ಟಿದ್ದೀವಿ, ಚುನಾವಣೆ ಬಹಿಷ್ಕಾರ ಮಾಡ್ತೀವಿ ಅಂತೇಳಿ. ನಾವು ಹೋರಾಟ ಮಾಡಿದಾಗೆಲ್ಲ ಬರ್ತಾರೆ, ನಿಮ್ಗೆ ಏನನ್ನ ಒಂದು ಪರಿಹಾರ ಕೊಡ್ತೀವಿ ಅಂತೇಳಿ ಒಂದು ವರ್ಷದಿಂದ ತಾಳ್ಮೆಯನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ. ಕನಿಷ್ಠ ಪಕ್ಷ ಇಲ್ಲಿನ ಕಂದಾಯ ಅಧಿಕಾರಿಗಳು ಈ ಒಂದು ರಸ್ತೆಗೆ ಸಂಬಂಧಪಟ್ಟಂತೆ ಸುತ್ತಮುತ್ತಲ ಗ್ರಾಮಗಳ ಒಂದು ಮಾಜರು ಮಾಡಿ, ಪರಿಶೀಲನೆ ಮಾಡಿ, ವರದಿ ತಗೊಂಡು ರೈತರಿಗೆ ಏನು ಕಷ್ಟ ಆಗ್ತಾ ಇದೆ ಅಂತೇಳಿ ಸಂಬಂಧಪಟ್ಟ DC ಮತ್ತು AC ಅವರಿಗೆ ಕೊಟ್ಟು ರಸ್ತೆಯನ್ನು ತೆರವುಗೊಳಿಸಬೇಕಾಗಿತ್ತು. ಆದರೂ ಸಹ ಯಾಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ? ಸರ್ಕಾರದ ಸುತ್ತೋಲೆಗಳೆಲ್ಲ ಹಾಕಿದ್ದೀವಿ, ಆದರೂ ಸಹ ಈ ಒಂದು ರಸ್ತೆ ಸಮಸ್ಯೆ ಬಗೆಹರಿಸ್ತಾ ಇಲ್ಲ. ಕಟ್ಟ ಕಡೆಯದಾಗಿ ನಾವು ಇವತ್ತು ನಮ್ಮ ಪೊಲೀಸ್ ಆರಕ್ಷಕರ ಒಂದು ಸಮ್ಮುಖದಲ್ಲಿ ಕಂದಾಯ ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆಯ ಮತ್ತು ಗಡುವನ್ನು ನೀಡಿದ್ದೀವಿ. ಇದೇ ತಿಂಗಳು ಕಂದಾಯ ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ ನಿಮ್ಗೆ 15 ದಿನ ಅಂದರೆ ಜುಲೈ 15ನೇ ತಾರೀಕು ಒಳಗಡೆ ನಮ್ಗೆ ಸಮಸ್ಯೆ ಬಗೆಹರಿಸ್ಕೊಡಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ 15ನೇ ತಾರೀಕು ಆಗುವಂಥ ಕಾನೂನು ಸುವ್ಯವಸ್ಥೆ ಅವ್ಯವಸ್ಥೆಗೆ ಕಂದಾಯ ಅಧಿಕಾರಿ ನೇರ ಕಾರಣ. ಯಾಕಂದ್ರೆ ರೈತ ಬೆಂದು ಬೆಳ್ಳಿ ಆಗ್ಬಿಟ್ಟಿದ್ದಾರೆ, ಇನ್ನೇನು ಮಾಡೋಕ್ಕಾಗಲ್ಲ. ಅದೊಂದು ಆಗಬೇಕು, ಸರ್ವೆ ಆಗಬೇಕು, ಆ ದಲಿತರ ಜಮೀನು ಎಲ್ಲಿದೆ ಅದು ಹುಡುಕೊಡ್ಬೇಕು. ಅದು 10 ಗುಂಟೆ ಬರಲಿ ಅವನ ಜಮೀನು ಅವನಿಗೆ ಅಲ್ಲ, ಅದನ್ನ ಸರ್ವೆ ಮಾಡ್ಬೇಕು. ಇವಾಗ ಸರ್ವೆ ಮಾಡಿ
ಹೌದು, ಅದನ್ನ ಡಾಕ್ಯುಮೆಂಟ್ ತಂದ್ರೆ ಅದ್ರಲ್ಲಿ ನಮ್ಗೆ ಸಿಕ್ಬಿಡುತ್ತೆ ಎಲ್ಲಿ ಜಾಗ ಬರುತ್ತೆ.
ಏನ್ ಡಾಕ್ಯುಮೆಂಟ್ ಅಂದ್ರೆ ನೀವು
ನಾನು ಬರ್ಕೊಟ್ಟಿದ್ದೀನಿ ಅದನ್ನ. ತಗೊಂಬಂದಪ್ಪ, ತಂದು ತೋರಿಸ ತಗೊಂಡ್ ಬಾ.
ಕೊಡ್ತೀನಿ ಅದು ಸರ್. ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ, ಇದು ನಮ್ಮ ಅಳಿವಿನ ಉಳಿವಿನ ಪ್ರಶ್ನೆ, ಇದು ಕಡೆಯ ಹೋರಾಟ, ಇದು ಶಾಂತಿಯುತ ಹೋರಾಟ.
ಆ ಸರ್ವೆ
ಇವತ್ತು ಲಾಸ್ಟ್ ಆಗ್ತದೆ. 15ನೇ ತಾರೀಕು ಯಾವ ರೀತಿ ಇರ್ತದೆ ಅಂತ ನಾನು ಹೇಳೋಕ್ಕಾಗಲ್ಲ. ಸರ್ಕಾರದ ಸುತ್ತೋಲೆಗಳೆಲ್ಲ ಹಾಕಿ ಎಲ್ಲ ಹಾಕಿದ್ದೀವಿ. ಲೀಗಲ್ ಒಪಿನಿಯನ್ ಅಂತೇಳಿ ಯಾವಾಗ ಸರ್ ಹೇಳಿದ್ದಂದ್ರೆ ಹಿಂದೆ ನಟರಾಜನ ಯಾವಾಗ ಹೇಳಿದ್ದು? ಎಲೆಕ್ಷನ್ ಮೊದಲು DC madam ಬರ್ತಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ, DC ವರ್ಗೂ ಬರ್ತಿದ್ದಾರೆ. ಇದೊಂದು ಚರ್ಚೆ ಮಾಡಿದ್ರೆ ಏನಪ್ಪ ಮುಗೀತ.
ಎಲ್ಲಾರ್ಗು ಲೀಗಲ್ ಒಪಿನಿಯನ್ಸ್ ಬರ್ದಿದ್ದೀವಿ, ಬಟ್ ಅವ್ರು ಡಿಸ್ಕಸ್ ಮಾಡಿ ಅಲ್ಲಿಂದ ತರ್ಸ್ಕೋಬೇಕಾಗಿತ್ತು, ಅದಾಗಿಲ್ಲ, ಅದನ್ನ ಮಾಡ್ಸೋಣ.
65 ವರ್ಷ ಆಗಿರೋ ಅಯಮ್ಮನಿಗೆ ಅಷ್ಟಿದ್ರೆ ಇಲ್ಲೇ ಹುಟ್ಟಿ ಬೆಳೆದಿರೋ ನಮ್ಗೆ ಎಷ್ಟಿರ್ಬೇಕು ಹೇಳ್ರಿ?
ಹೌದು,
ಅಲ್ಲ, ಎಷ್ಟಿರ್ಬೇಕು ಹೇಳಿ ಬರ್ರಿ. ಅಲ್ಲಲ್ಲ, ನೀವು PP permission ಕೊಡೋ ದಿನ ಒಳಗಾಗಿ ರೈತರಿಗೆ ತೊಂದರೆ ಆಗ್ತಾ ಇದೆ. ಇಷ್ಟೆಲ್ಲ ಹೋರಾಟ ಮಾಡಿದ್ವಿ, ಇಷ್ಟೆಲ್ಲ ಮಾಡಿದೀವಿ, ಅಟ್ಲೀಸ್ಟ್ ಕನಿಷ್ಠ ಸೌಜನ್ಯಕ್ಕಾದ್ರೂ ನಿಮ್ ಕಂದಾಯ ಅಧಿಕಾರಿಗಳು ಅವ್ರ ತೋಟಕ್ಕೆ ಭೇಟಿ ಕೊಟ್ಟಿದ್ದೀರಾ? ಮಾವು ಏನಾಗಿದೆ, ಅವ್ರ ಹಸು ಏನಾಗಿದೆ, ಅವ್ರ ಜೀವನ ಏನಾಗಿದೆ, ಊರ್ ಮಾತಾಡ್ ಮಾಡಿದೀರಾ? ಊರ್ ಮಾತಾಡ್ ಮಾಡಿದೀರಾ?
ಆಯ್ತು, ಈಗ ಬರ್ದಿದೀವಿ, ಬನ್ನಿ, ಬರ್ದಿದ್ದೀವಿ, ಬನ್ನಿ, ಅದು ಮಾಡ್ತಾರೆ.
ಅಲ್ಲ ಹೇಳಿ. ಅಲ್ಲ ಅಲ್ಲ, ನಾವು ಅದನ್ನು ಈಚೆ ಹಾಕ್ಬಾರ್ದು.
ಇದು ಸಮಸ್ಯೆ ಗಂಭೀರವಾಗಿ ಯಾಕೆ ಪರಿಗಣಿಸ್ತಾ ಇಲ್ಲ ನೀವು? ಅಲ್ಲಿಗೆ ಶ್ರೀಮಂತರ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಕಂದಾಯ ಇಲಾಖೆನ ಅಡ ಇಟ್ಬಿಟ್ಟದ್ಯಾ?
ಹೆಂಗ
ಒಂದು ಅಟ್ಲೀಸ್ಟ್ ಗ್ರಾಮ ಸಹಾಯಕನ ಯಾರು ಗ್ರಾಮ ಏನ್ ಕರೆಸಿ, ಎಷ್ಟು ಮಾವು ಗಿಡ ಇದೆ, ಎಷ್ಟು ಜನ ರೈತರ ಸಮಸ್ಯೆ ಇದೆ, ಅವ್ರ ಹಸುಗಳು ಏನಾಗಿದೆ, ಅವ್ರ ಪರಿಸ್ಥಿತಿ ಏನಾಗಿದೆ, ಒಂದ್ ವರದಿ ತಗೊಂಬರಯ್ಯ, ನಾವು ಕೋರ್ಟ್ ಕೊಡ್ಬೋದು.
ಅದನ್ನೆಲ್ಲ ಬರ್ದಿದ್ದೀವಿ ನೋಡ್ರೆ, ತೋರ್ಸಿನ ಮೊನ್ನೆ
ಇಲ್ಲಣ್ಣ, ವರದಿ ಎಲ್ಲ ಹೋಗಿ ಪರ್ಮಿಷನ್ ಎಲ್ಲ ಹೋಗಿ ಪರಿಶೀಲನೆ ಎಲ್ಲಿ ಮಾಡಿದಾರೆ?
ಪರಿಶೀಲನೆ ಮಾಡಿದ್ನಲ್ಲ, ನೀವೇ ತಗೊಂಡು ಕರ್ಕೊಂಡೋಗಿ.
ಇಲ್ಲೆಲ್ಲ ತೋಟ ನೋಡ್ಬೇಕಲ್ಲ, ಮಾವಿನ ಇವಾಗ ಮಾವಿನಕಾಯಿ ಸೀಸನ್ ಏನಾಗಿದೆ ಅಂತ ನೋಡಿದಿರಾ?
ಆಯ್ತು,
ಅವೆಲ್ಲ ನಾವ್ ಹೇಳ್ಬಾರ್ದು ಆಕ್ರೋಶ.
ఏమి సార్ అంతా బంగ్లాస్ తోలుకున్నారు అంతే, ఏమీ లేదంటే ఖాళీ చేతులు నిలిచిండాయి.
ಅಟ್ಲೀಸ್ಟ್ ಹೋಗಿ ಒಂದ್ ವರದಿ ಹಾಕಿದ್ರೆ ಏನ ಇಮ್ನ ಆಕಾಶದಿಂದ ಬಂದಿದ್ದಾರೆ ಅಣ್ಣ?
ఒక 5 సంవత్సరం 6 సంవత్సరం ఇది.
ಯಾರೇನ್ ದೊಡ್ಡವರೆಲ್ಲ ಬನ್ನಿ, ಅವ್ರದೇ ನಿಧ ಅವ್ರದೇನಾ ಏನಿಲ್ಲ, ಮಾಡೋಣ, ಮಾಡಿದೀವಿ.
మనదెల్లా అప్పుడే రక్తపాతాలు జరుగుతాయని చెప్పి కంప్లీట్
ಅದು ಸ್ವಲ್ಪ ಫಾಲೋ ಅಪ್ ಮಾಡೋದು ಮಿಸ್
ಅದೇ
ఇచ్చేయండి కదా సార్
ಆಗಿದೆ.
ಸರ್, ನಮ್ ರಿಕ್ವೆಸ್ಟ್ ಏನಂದ್ರೆ ಸರ್ವೆ ಮಾಡದೆ ದೌರ್ಜನ್ಯವಾಗಿ ಫೆನ್ಸಿಂಗ್ ಹಾಕಿದ್ರು ಅವಾಗ.
ఆల్రెడీ.
ಹ್ಮ್
ಇವಾಗ ನಮ್ ಈಗ ಕೇಸಲ್ಲಿ ಇದೆ ಅಲ್ಲ, ಅದು ನಡೀಲಿ ಬೇಕಾದ್ರೆ.
ಸರ್ವೆ ಮಾಡ್ಲಿ ಇವಾಗ.
ಇವಾಗ ಸದ್ಯ ಯಥಾಸ್ಥಿತಿ ಹೆಂಗಿದ್ಯೋ ಹಂಗ್ ಮಾಡ್ಕೊಡಿ ನಮ್ಗೆ ಸಾಕು.
సార్ సర్వే కట్టినామని చెప్పి మాకు నోటీస్ వస్తుందని చెప్పి ఇక్కడికి వచ్చింది, మేము ఆడ కూలిపోయింది మనిషికి చెప్పి మళ్ళీ వచ్చి కొత్త లేకుండా సర్వే చేసుకుని పోయినారు సార్ వాళ్ళు.
ಇವತ್ತೇ ಏನಣ್ಣ ಲೋಕೇಶ್ ಅಣ್ಣ, ಇವತ್ತೇ ಯಾರು ನನ್ VN ಕಳಿಸಿ ರೈತರ ಪರಿಸ್ಥಿತಿ ಏನೈತೆ ಏನಾಗಿದೆ ಅದು ನಾಳೆ ಒಳಗಡೆ ವರದಿ
మాకు తెలియకుండా సార్ ఒకటి.
ಆಯ್ತು, ರಿಪೋರ್ಟ್ ಮಾಡೋಣ.
ತಗೊಳ್ಳಿ, ರಿಪೋರ್ಟ್ ಮಾಡೋಣ. ಊರ ಕೇಳಿ ಸುತ್ತಮುತ್ತ 5-10 ಊರಲ್ಲಿ ಮಾತಾಡ ಮಾಡಿ, ರೋಡ್ ಇತ್ತ ಇಲ್ಲ, ಅವ್ರು ರೋಡ್ ಇಲ್ಲ ಅಂತ ಹೇಳಿದ್ರೆ ನಾವು ಬರಲ್ಲ ಸರ್ ಹೋರಾಟಕ್ಕೆ, ಖಂಡಿತವಾಗ್ಲೂ ಬರಲ್ಲ, ಬಿಟ್ಬಿಡ್ತೀವಿ ನಾವು.
ಆಯ್ತು, ಮಾಡ್ಕೊಡ್ತೀನಿ.
ನಾವು ಕಂದಾಯ ಅಧಿಕಾರಿಗಳಿಗೆ ಸಲಹೆ ಕೊಡೋಷ್ಟು ದೊಡ್ಡವರಾಗಿಲ್ಲ, ಆದ್ರೆ ನಿಮ್ಮ ವರದಿ ಮೇಲೆ ನಿಮಗಿರೋ ಗ್ರೀನಿಂಗ್ ಮೇಲೆ ಇನ್ನ ಒಳಗಡೆ ಸಮಸ್ಯೆ ಬಗೆಹರಿಸಬಹುದಾಗಿತ್ತು. ಏನ ನಾರಾಯಣಗೌಡ ಬರ್ತಾನೆ, ಹೋರಾಟ ಮಾಡ್ತಾನೆ, ಒಂದ್ ತುತ್ತು ತಿನ್ಕೊಂಡು ಹೋಗ್ತಾನೆ ಅಂತ ನೀವು ಅನ್ಕೊಂಡ್ರೆ ಅದು 15ನೇ ತಾರೀಕು ನಮ್ಮ ರೈತರ ಕಿಚ್ಚು ಏನಂತೇಳಿ ನಾವು ತೋರಿಸ್ತೀವಿ. ಅದಕ್ಕೆ ದಯವಿಟ್ಟು ನೀವು ಸಹಕರಿಸ್ತೀರೋ ಬಿಡ್ತೀರೋ ಅದನ್ನ ನಿಮ್ ಬಿಟ್ಟಿದ್ದು
ಸಹಕರಿಸೋಣ, ಬನ್ನಿ ಗೌಡ್ರೆ.
ಏನ್ ಸರ್, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಇಲ್ಲ ಇಲ್ಲ, ಏನ್ ತೊಂದ್ರೆ ಇಲ್ಲ.
15ನೇ ತಾರೀಕು ಇದು ನಮ್ಮ ಅಳಿವು ಉಳಿವಿನ ಪ್ರಶ್ನೆ, ನಾವ್ ಎಲ್ಲಕ್ಕೂ ಸಿದ್ಧವಾಗಿದ್ದೀವಿ.
ಏನ್ ತೊಂದ್ರೆ ಇಲ್ಲ. ಇವಾಗ ಮೇಡಮ್ ಭೇಟಿ ಮಾಡ್ಕೊಡ್ತಾರೆ, ಅಲ್ಲೇ ಒಂದ್ ಸಮಕ್ಷಮ ಒಂದ್ ಏನೋ ಒಂದ್ ಸೊಲ್ಯೂಷನ್ ಆಲ್ಮೋಸ್ಟ್ ಆಗುತ್ತೆ.
ಹೋಗ್ತೀವಿ. ಆಗಲ್ಲ ಸರ್, ಇವ್ರು ವರದಿನೇ ಕೊಟ್ಟಿಲ್ಲ, ಎಲ್ಲಾಗ್ತದೆ?
ಆಗುತ್ತೆ, ನೋಡೋಣ ಏನು.
ಈಗ ಕೊಟ್ಟಿಲ್ಲ ಅಂದ್ರೆ ನಿಮ್ DC office AC office
ಇವ್ರು ವರದಿನೇ ಕೊಟ್ಟಿಲ್ಲ.
ಮೇಡಮ್ ಅವ್ರಿಗೆ ಗ್ರೌಂಡ್ ರಿಪೋರ್ಟ್ ಗೊತ್ತಿದೆ ಇದು.
ಇಬ್ಬರು ಇದ್ದಾರೆ.
ಮಾವಿನಕಾಯಿ ಅಲ್ಲ, ಮಾವಿನಕಾಯಿ ಹೋಗಿದೆ ಅಂತ ಅಟ್ಲೀಸ್ಟ್ ಗ್ರೌಂಡ್ ರಿಪೋರ್ಟ್ ಒಂದ್ 10 ಹಳ್ಳಿ ತಗೊಂಡಿದ್ರೆ ರೋಡ್ ಇತ್ತ ಇಲ್ಲಪ್ಪ ಅಂತ ಹೇಳಿದ್ರೆ ಇನ್ನ ಒಳಗೆ ಬಾಯಿ ಮುಚ್ಕೊಂಡ್ ಬಿಡ್ಬೇಕಾಯ್ತ ಅಮ್ಮ.
ಇರ್ಲಿ, ಇವ್ರು ಸಜೆಸ್ಟ್ ಮಾಡ್ತಾರೆ ಬಿಡಿ, ಇವ್ರಿಗೆ ರಿಯಾಲಿಟಿ ಏನಂತ
ಒಬ್ಬ ಕಂದಾಯ
ಹೇಳ್ತಾರೆ ಬನ್ನಿ.
ಇವ್ರಿಗೆಲ್ಲ ಗೊತ್ತಿದೆ.
ಅಧಿಕಾರಿ ಅಲ್ಲ, ಒಬ್ಬ VA ಹೇಳ್ತಾನೆ ನಾನು ಬೆಳೆ ಸಮೀಕ್ಷೆ ಮಾಡಕ್ ಹೋದೆ, ಬೆಳೆ ಸಮೀಕ್ಷೆ ಮಾಡಕ್ ಆ ರೈತರ ಬೆಳೆ ಅಲ್ವಾ?
ಇರ್ಲಿ, ಅದ ಅವ್ರಿಗೆ ರಿಯಾಲಿಟಿ ಗೊತ್ತಿದೆ. ಇವ್ರು ನಿಮ್ ಜೊತೆ ಏನ್ ಬೇಕು ಅದನ್ನೆಲ್ಲ ಸಪೋರ್ಟಿವ್ ನಿಂತ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಾರೆ ಮೇಡಮ್ನವ್ರಿಗೆ. ಅವ್ರಿಗೆ ಗ್ರೌಂಡ್ ರಿಯಾಲಿಟಿ ಏನಂತ ಗೊತ್ತಾದ್ರೆ ಒಂದು ಸೊಲ್ಯೂಷನ್ ಆಗುತ್ತೆ. ಇವಾಗ ಕರ್ಕೊಂಡು ಹೋಗ್ತಾರಂತೆ, ಇವಾಗ ಕರ್ಕೊಂಡು ಹೋಗ್ತಾರಂತೆ.
ಲಾಸ್ಟ್ ಅಲ್ಲ, ನಾವ್ ಹೇಳ್ತೀವಿ ಕೇಳಿ, 15ನೇ ತಾರೀಕು ನಮ್ಮ ಹೋರಾಟ ಕಿಚ್ಚು. ನಾನು ಇಷ್ಟು ಜನ ಶಾಂತಿಯುತ ಇದ್ದೆ, 15ನೇ ತಾರೀಕು ಯಾವ ರೀತಿ ಇರ್ತದೆ ಅಂತೇಳಿ ನಾನಂತೂ ಊಹೆ ಮಾಡ್ಕೊಳಕ್ಕಾಗಲ್ಲ. ಅದು 10 ಜನ ಇರ್ಬೋದು, 50 ಜನ ಇರ್ಬೋದು, ಎಲ್ಲಕ್ಕೂ ನಾವು ರೆಡಿ ಇದೀವಿ.
ಇಲ್ಲ, ಆ ಲೆವೆಲ್ಗೆ ಆಗಕ್ಕೆ ಅವ್ರು ಬರಲ್ಲ. ಇನಿಷಿಯೇಷನ್ ತಗೋತಾರೆ, ಮಾಡ್ತಾರೆ ಬಿಡಿ.
ನನಗೆ 15ನೇ ತಾರೀಕು ಒಳಗಡೆ ರೋಡ್ ತೆರವಾಗಬೇಕು, ಯಥಾಸ್ಥಿತಿ ಓಟಾಡ್ಲಿ, ಕೋರ್ಟಲ್ಲಿ ಏನ್ ಡಿಸೈಡ್ ಆದ ಆಗ್ಲಿ, ಇಲ್ಲ ಪರಿಹಾರ ಕೊಡ್ಬೇಕಾ ನಾಳೆನ ಪರಿಹಾರ ಕೊಡಕ್ ರೆಡಿ ಇದೀನಿ. ಸ್ಪಾಟ್ ಇಲ್ಲೇ ಕ್ಯಾಶಲ್ಲಿ ಕೊಡ್ತೀವಿ.
ಆಯ್ತು, ಬನ್ನಿ ಮಾತಾಡೋಣ.
ಆಯ್ತು.
ಮೇಡಮ್ ಅವ್ರು ಭೇಟಿ ಮಾಡಿ.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.